ಇಂದಿನಿಂದ ನವರಾತ್ರಿಗಳು ಆರಂಭವಾಗಿವೆ. ವಿಶ್ವಪ್ರಖ್ಯಾತ ಮೈಸೂರು ದಸರಾ ಚಾಲನೆಗೊಂಡಿದೆ. ನವರಾತ್ರಿ ಉತ್ಸವಗಳಲ್ಲಿ ನವದುರ್ಗೆಯನ್ನು ಆರಾಧಿಸುವುದು ರೂಢಿ. ಅದೇ ರೀತಿಯಲ್ಲಿ ಶಿಕ್ಷಣ ಸೇವೆ ಜೊತೆಗೆ ಸಾಮಾಜಿಕ ಸೇವೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಕೆವಿ ನವೀನ್ ಕಿರಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಹಮ್ಮಿಕೊಂಡಿರುವ ನವೀನ್ ಕಿರಣ್ ಸಮಾಜ ಸೇವೆ ಸಪ್ತಾಹ 5ನೇ ದಿನಕ್ಕೆ ಕಾಲಿಟ್ಟಿದೆ. ಪವಿತ್ರ ನವರಾತ್ರಿಗಳ ಸಮಯದಲ್ಲಿ ಮಹಿಳೆಯರನ್ನು ಗೌರವಿಸುವ ಕೆಲಸ ಮಾಡಿರುವುದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯ ಸ್ವಚ್ಛತಾ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತರಿಗೆ ಇಂದು ನವೀನ್ ಕಿರಣ್ ಅಭಿಮಾನಿಗಳಿಂದ ಸೀರೆ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಉದ್ಘಾಟಿಸಿ ಮಾತನಾಡಿ, ಕೆವಿ ನವೀನ್ ಕಿರಣ್ ಅವರು ಜಿಲ್ಲೆಯಲ್ಲಿ ಜನಾನುರಾಗಿ, ಅನ್ನದಾನಿ, ರಕ್ತದಾನಿ, ವಿದ್ಯಾದಾನಿಗಳಾಗಿ ಜಿಲ್ಲೆಯಾದ್ಯಂತ ಹಲವಾರು ಸೇವಾ ಕಾರ್ಯಗಳನ್ನು ಮಾಡಿ ಹೆಸರು ಮಾಡಿದ್ದಾರೆ ಎಂದರು. ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುತ್ತಿದ್ದಾರೆ. ಅಲ್ಲದೆ ಶಿಕ್ಷಣ ಸಂಸ್ಥೆಗಳ ಮೂಲಕ ನೂರಾರು ಕುಟುಂಬಗಳಿಗೆ ಉದ್ಯೋಗ ಕಲ್ಪಿಸಿ ಅವರಿಗೆ ಅನ್ನದಾತರಾಗಿದ್ದಾರೆ. ಅಂತಹ ವ್ಯಕ್ತಿತ್ವದ ನಾಯಕನ ಹುಟ್ಟುಹಬ್ಬವನ್ನು 7 ದಿವಸಗಳ ಕಾಲ ಆಚರಿಸುತ್ತಿರುವುದು ಸಂತಸದ ವಿಷಯವಾಗಿದೆ ಎಂದರು.
ಶ್ರೀಯುತ KV Naveen Kiran ಅವರು ಸಾಮಾಜಿಕ ಕಾರ್ಯಕರ್ತರು. ಹಲವಾರು ವರ್ಷಗಳಿಂದ ನಾವು ಅವರ ಒಂದು ಹುಟ್ಟುಹಬ್ಬವನ್ನು ಎಲ್ಲರೂ ಒಂದು ದಿನ ಆಚರಣೆ ಮಾಡಿದರೆ ಅವರ ಸಪ್ತಾಹ ಥರ ಆಚರಣೆ ಮಾಡಲಿಕ್ಕೆ ಅವರ ಅಭಿಮಾನಿಗಳು ತುದಿಗಾಲಿನಲ್ಲಿ ಇರ್ತಾರೆ. ಸಾಮಾಜಿಕ ಕಾರ್ಯಗಳಲ್ಲಿ ನಾವು ಭಾಳಷ್ಟು ಗಿಡಗಳನ್ನು ನೆಟ್ಟಿರ್ತಕ್ಕಂಥದ್ದು, ಈ ಯಾರು ನಿರ್ಗತಿಕರು ಇರ್ತಾರೆ, ಮೀನುಗಾರರು ಇರ್ತಾರೆ, ಅವರೆಲ್ಲರಿಗೂ ಸಹಿತ ಸೋಪು, ಬಟ್ಟೆ, ಹಾಗೆಯೇ ಶೌಚಾಲಯಕ್ಕೆ ಉಪಯೋಗ ಆಗ್ತಕ್ಕಂಥ ವಸ್ತುಗಳು ಇಂಥವೆಲ್ಲ ಸಹಿತ ಕಳೆದ ವರ್ಷ ವಿತರಣೆ ಮಾಡಿದ್ದೀವಿ. ಈ ವರ್ಷ ಒಂದು ವಿಶೇಷವಾಗಿರ್ತಕ್ಕಂಥ ದುರ್ಗಾಷ್ಟಮಿ ಈಗ ಪ್ರಾರಂಭ ಆಗಿದೆ. ಇವತ್ತಿನ ದಿವಸ ನಮ್ಮಲ್ಲಿ ಈಗ ಆಲ್ರೆಡಿ ನವದುರ್ಗೆಯರು ನಮ್ಮ ಮುಂದೆ ಇದ್ದಾರೆ. ಸೊ ಅವರನ್ನೇ ನಾವು ದೇವತೆಗಳು ಅಂತೇಳಿ ಭಾವಿಸ್ಕೊಂಡು ಅವರಿಗೆ ಪೂಜೆಯನ್ನು ಸಲ್ಲಿಸುತ್ತಾ ಅವರ ಒಂದು ನೆನಪಿನಲ್ಲಿ ಈ ಒಂದು ಬರ್ತ್ಡೇ ಏನಿದೆ, ಈ ಸಪ್ತಾಹದ ಅಂಗವಾಗಿ ಅವರಿಗೆ ಸೀರೆಗಳ ವಿತರಣೆಯನ್ನು, ಉಚಿತವಾಗಿ ಸೀರೆಗಳ ವಿತರಣೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಖುಷಿ ತರ್ತಕ್ಕಂಥದ್ದು, ನಮಗೂ ಸಹಿತ ಪ್ರೇರೇಪಣೆ ಕೊಡ್ತಕ್ಕಂಥದ್ದು. ಈ ಥರದ ಸಾಮಾಜಿಕ ಕಾರ್ಯಗಳು ಹಲವಾರು ನಡೀಬೇಕು ಮತ್ತು ಶ್ರೀಯುತರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ವೃದ್ಧಿಸಬೇಕು. ಹಾಗೆಯೇ ಈ ಥರದ ಸಾಮಾಜಿಕ ಕಾರ್ಯಗಳು ಹಲವಾರು ವರ್ಷಗಳು ಅವರು ಇನ್ನಷ್ಟು ಹೆಚ್ಚಿಗೆ ನಡೀಬೇಕು. ಆ ಥರ ಒಂದು ಪ್ರೇರೇಪಣೆಯನ್ನು ಭಗವಂತ ಕಲ್ಪಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನ.
ಮಾತನ್ನು.
ಜಿಲ್ಲಾ ಪರಿಸರ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಗುಂಪುಮರದ ಆನಂದ್ ಮಾತನಾಡಿ, ಕೆವಿ ನವೀನ್ ಕಿರಣ್ ಅವರು ತಮ್ಮ ಜೀವನವನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮುಡುಪಾಗಿಟ್ಟಿದ್ದಾರೆ. ಬಡವರು, ದೀನ ದಲಿತರು, ಬಡ ವಿದ್ಯಾರ್ಥಿಗಳನ್ನು ಕಂಡರೆ ಅವರಿಗೆ ಪ್ರಾಣ. ಆದಷ್ಟು ಸಹಾಯ ಮಾಡುವುದು ಅವರ ದೊಡ್ಡ ಗುಣವಾಗಿದೆ. ಅವರ ನಡೆ ನುಡಿ ಇತರರಿಗೆ ಮಾದರಿಯಾಗಿದೆ ಎಂದರು.
ನವೀನ್ ಕಿರಣ್ ಅವರೊಬ್ಬರು ರಕ್ತದಾನಿಗಳು, ಜಿಲ್ಲಾದ್ಯಂತ ಅನ್ನದಾನಿಗಳು, ವಿದ್ಯಾದಾನಿಗಳಾಗಿದ್ದಾರೆ. ಅಂಥವರ ಒಂದು ಹುಟ್ಟುಹಬ್ಬನ ಸತತ 7 ದಿವಸದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಂದು 5ನೇ ದಿವಸದಂದು ಸೀರೆ ಕೊಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅವರಿಗೆ 100 ವರ್ಷ ಆಯುಷ್ ಬಾಳಲಿ, ಇದೇ ರೀತಿ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಲಿ ಅಂತ ಹೇಳ್ತಾ ಅವರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ.
ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ಮಂಜುನಾಥ್, ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ರಾಜಣ್ಣ, ಪಟ್ಟಣ ಪಂಚಾಯಿತಿ ಸದಸ್ಯ ರಾಜೇಶ್, ಪೋಸ್ಟ್ ಬಾಲಪ್ಪ, ಇಂದ್ರಕುಮಾರ್ ಸಿಂಗ್, ನಿಶ್ಚಿತಾ, ಭಾರತಮ್ಮ, ಸ್ವಚ್ಛತಾ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು. ನಂದಕುಮಾರ್, CTV news, Chikkaballapur.